ನೀವು ಜಯಘೋಷ ಹೊಡಬೇಕು. ಭಾರತ್ ಮಾತಾ ಕಿ, ಜಾತ್ಯತೀತ ಜನತಾ ದಳಕ್ಕೆ, ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅಪ್ಪುಗೌಡ ಪಾಟೀಲ್ರಿಗೆ, ಕಾರ್ಯಕರ್ತ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಮಹಿಳೆಯರಿಗೆ, ರೈತರಿಗೆ, ಯುವಕರಿಗೆ, ವೇದಿಕೆ ಮೇಲೆ ಕುಂತ ಎಲ್ಲ ನಾಯಕರಿಗೆ, ಮಾಧ್ಯಮದವರಿಗೆ ಯಾಕೆ ಜಯ ಹೊಡ್ರಿ ಅಂತ ಕೇಳಿದ್ರೆ, ಎಲ್ಲ ಈ ಒಂದು ಸಭೆಯ ಈಗಿನ ದಪ್ಪ ಚರ್ಮದ ಸರ್ಕಾರದ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಕ್ಕಂಥ ಮಾಧ್ಯಮದವರಿಗೆ ನಾವು, ಯಾಕಂದ್ರೆ ವೇದಿಕೆ ಮೇಲೆ ಕುಂದ್ರಲಿಕ್ಕೆ ಕಾರಣೀಭೂತರು ಇಲ್ಲಿ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು. ನಿಮಗೆ ಜಯ ಹೊಡ್ಲಿಲ್ಲ ಅಂದ್ರೆ ಹಂಗೆ ನಾವು ಈ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ಐವತ್ತೆಂಟು ದಿನಗಳ ಕಾಲ ನೂರ ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಪ್ರವಾಸವನ್ನು ಮಾಡಿ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷವನ್ನ ಸಂಘಟನೆ ಮಾಡಬೇಕು. ಜೆ ಡಿ ಎಸ್ ಪಕ್ಷದ ಸಾಧನೆಗಳು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ದೇವೇಗೌಡರು ಸಾಹೇಬರು, ಕುಮಾರಣ್ಣನವರ ಸರ್ಕಾರದ ಅವಧಿಯಲ್ಲಿ ಕೊಟ್ಟಂತ ಯೋಜನೆಗಳ ಬಗ್ಗೆ ಮನೆ ಮನೆಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಜನರೊಂದಿಗೆ ಜನತಾದಳ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಆಗಮಿಸಿರುವಂಥ ಯುವ ನಾಯಕರು, ಭವಿಷ್ಯದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರೇ, ಯಾರು ಅನ್ಯತೆ ಭಾವಿಸೋದು ಈ ಒಂದು ಕ್ಷೇತ್ರದ ಭಾವಿ ಶಾಸಕರಾಗಿರ್ತಕ್ಕಂಥ ಅಪ್ಪುಗೌಡ ಪಾಟೀಲ್ರವರೇ, ವೇದಿಕೆ ಮೇಲಿರುವಂಥ ನಾಡಗೌಡರು, ರಾಜಗೌಡರು, ನಮ್ಮ ಹನುಮಂತಪ್ಪಣ್ಣ ಅಲ್ಕೋಡವರು, ನಮ್ಮ ಮಹಿಳಾ ಅಧ್ಯಕ್ಷರಾದಂಥ ರಶ್ಮಿ ರಾಮೇಗೌಡರು, ಎಲ್ಲ ಮುಖಂಡರೇ ಮತ್ತು ಜಿಲ್ಲಾಧ್ಯಕ್ಷರೇ, ಬಸವನ ಬಾಗೇವಾಡಿ ತಾಲೂಕಿನ ಅಧ್ಯಕ್ಷರೇ, ಇಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ರೈತ ಬಾಂಧವರೇ, ಹಿರಿಯರೇ ಮತ್ತು ಯುವಕರೇ, ತಾಯಂದಿರೇ, ನಾವು ಹೇಳಿದೆ ಬ್ಯಾಡ್ರಿ ಟೈಮ್ ಆಗ್ಯದ ಅಂತಂದೆ ನಾವು ನಿಖಿಲ್ ಅಣ್ಣವ್ರಿಗೆ. ಇಲ್ಲ ಒಂದು ಫೋರ್ ಸಿಕ್ಸ್ ಅಂತ ಇವ್ರು ಹೇಳಿದ್ರು, ಇಲ್ಲ ಆಲ್ರೆಡಿ ಎಲ್ಲರೂ ಮಾತಾಡ್ಬಿಟ್ರಿ. ಈಗ ನಾನು ಒಂದೇ ಒಂದು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂಘಟನೆಗೆ ಎಲ್ಲ ಹಿಂದೆ ಸರ್ಕಾರಗಳು ಮಾಡಿದಂಥ ಯೋಜನೆಗಳ ಬಗ್ಗೆ ಹೇಳಿದ್ದಾರೆ. ಪ್ರತಿ ಬೂತ್ಗಳಲ್ಲಿ ನಾವು ಗೆದ್ದಾಗ ಮಾತ್ರ ಶಾಸಕರಾಗಲಿಕ್ಕೆ ಸಾಧ್ಯ. ಸಂಘಟನೆಯಲ್ಲಿ ನಾವು ಮುಂದೆ ಬರಬೇಕು. ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಸದಸ್ಯತ್ವವನ್ನು ಮಾಡೋದ್ರ ಮುಖಾಂತರ ನಮ್ಮ ಬೂತ್ ಗಟ್ಟಿದ್ರೆ ಎಲ್ಲ ಚುನಾವಣೆಯಲ್ಲಿ ಗೆದ್ದಲಿಕ್ಕೆ ಸಾಧ್ಯ. ಎಲ್ಲ ಬೂತ್ಗಳಲ್ಲಿ, ಎಲ್ಲ ಮತಗಟ್ಟೆಗಳಲ್ಲಿ ನಾವು ಲೀಡ್ ಆದಾಗ ಮಾತ್ರ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ. ಅಂತ ಒಂದು ಗಟ್ಟಿ ಕಾರ್ಯಕರ್ತರು ಇಲ್ಲಿ ಯಾವುದೇ ಹಣದ ಆಶೆ ಆಮಿಷಕ್ಕೆ ಬಗ್ಗದೆ ಇವತ್ತಿಲ್ಲಿ ಪೇಮೆಂಟ್ ಕಾರ್ಯಕರ್ತರು ಬಂದಿಲ್ಲ, ಪರ್ಮನೆಂಟ್ ಕಾರ್ಯಕರ್ತರು ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಕೆಲವು ಕಡೆ ಪೇಮೆಂಟ್ ಕಾರ್ಯಕರ್ತರು ಬರ್ತಾರೆ ಸಭೆಯಲ್ಲಿ. ನಿನ್ನೆ ಹೇಳ್ತಾ ಇದ್ರು, ಇಂಡಿಯಲ್ಲಿ ಹದಿನಾಲ್ಕನೇ ತಾರೀಕು ಸಭೆ ಆದಂಥ ಸಂದರ್ಭದಲ್ಲಿ ಸರ್ಕಾರನೇ ಬಸ್ ಕೊಡೋದು, ಸರ್ಕಾರನೇ ಎಲ್ಲ ಕೊಟ್ಟು ಇವತ್ತು ಅಲ್ಲಿ ಜನವನ್ನು ಸೇರಿ ಇಲ್ಲಿ ಪರ್ಮನೆಂಟ್ ಕಾರ್ಯಕರ್ತರು ತಾವು ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಯಾವುದಾದ್ರೂ ಪಕ್ಷದಿದ್ರೆ ಅದು ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೀವೆಲ್ಲ ಬಂದಿರತಕ್ಕಂಥ ಮುಖಂಡರು, ಯುವಕರು, ತಾಯಂದರು, ಈ ಒಂದು ಏನು double nine six four double zero two zero two eight ಲಾಸ್ಟಿಗೆ ಯಾಕೆ ಇಟ್ರಂದ್ರೆ ಎರಡು ಸಾವಿರ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಿ ಬೂತ್ಗಳಲ್ಲಿ ಐವತ್ತು ಲಕ್ಷ ಮೇಲ್ಪಟ್ಟು ಇಡೀ ರಾಜ್ಯದಲ್ಲಿ ಐವತ್ತು ಲಕ್ಷ ಇವತ್ತು ಸದಸ್ಯತ್ವವನ್ನು ಹೊಂದೋದು ಅಷ್ಟೇ ಅಲ್ಲ, ನಮ್ಮ ಏನು ಹಿಂದೆ ಮಾಡಿರ್ತಕ್ಕಂಥ ಸರ್ಕಾರದ ಯೋಜನೆಗಳು, ಸನ್ಮಾನ್ಯ ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಮಾಡಿರ್ತಕ್ಕಂಥ ಯೋಜನೆಗಳನ್ನು ಮನೆ ಮನೆ ಬಾಗಿಲಿಗೆ ಪಾಂಪ್ಲೆಟ್ ಅನ್ನ ಮುಟ್ಟಿಸಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲ ಕಾರ್ಯಕರ್ತರು ಮಾಡಬೇಕಾಗಿದೆ. ಅಪ್ಪುಗೌಡ್ರು ಗೆಲ್ಬೇಕಾ ಇಲ್ವೋ ಹೇಳ್ರಿ? ಅಪ್ಪುಗೌಡ್ರು ಗೆಲ್ಬೇಕಾ ಇಲ್ವೋ? ಅಪ್ಪುಗೌಡ್ರು ಗೆಲ್ಬೇಕು, ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಇವತ್ತಿನಿಂದ ಮುಂದಿನ ಏನು ಎರಡೂವರೆ ವರ್ಷಗಳ ಕಾಲ ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಮ್ಮ ಬೂತ್ಗಳಲ್ಲಿ ಎಲ್ಲ ವರ್ಗದ ಜನತೆಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಮಾಡಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಮತವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಎಲ್ಲ ಕಾರ್ಯಕರ್ತ ಮುಖಂಡರು ಮಾಡಿದಾಗ ಮಾತ್ರ ನಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯ ಇದೆ. ಬಂಧುಗಳೇ, ಇವತ್ತು ಈ ರಾಜ್ಯದಲ್ಲಿ ಗ್ಯಾರಂಟಿಗಳಿಂದ ಇವತ್ತು ಎಲ್ಲ ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ ಆಗ್ಯಾವ, ಗೊತ್ತಿತ್ತು ನಮಗೆ. ಡಕೋಟಾ ಎಕ್ಸ್ಪ್ರೆಸ್ ಸಿನಿಮಾನ ನೋಡಿರ್ಬೇಕು ನೀವು. ಎಲ್ಲಿ ಬೇಕಲ್ಲೇ ಬಸ್ಗಳು ನಿಂದಿರ್ತಾವ. ಅಲ್ಲಿ ಇಂಡಿಯಾ ಒಳಗೆ ಹೇಳತ್ತಿರು, ಮೂರು ಕಡೆ ಇವತ್ತೇ ಬಸ್ ಟೈರ್ ಇಲ್ಲ, ಅದೆಲ್ಲ ನಿಂತವಂತ. ಇವೆಲ್ಲ ವಿಚಾರಗಳನ್ನಿಟ್ಟುಕೊಂಡು ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಒಂಬತ್ತು ಸಾವಿರ ಎಲೆಕ್ಟ್ರಾನಿಕ್ ಬಸ್ಗಳಲ್ಲಿ ನಾಲ್ಕೂವರೆ ಸಾವಿರ ಕರ್ನಾಟಕ ಕೊಟ್ಟಂತ ಮಹಾನ್ ನಾಯಕ ಯಾರಾದ್ರೆ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು. ಕೇಂದ್ರದ ಬಂದಂಥ ಯೋಜನೆಗಳನ್ನು ನಮ್ಮ ನಾಡಿನ ಕನ್ನಡ ನಾಡಿಗೆ ಕೊಟ್ಟಂತ ಕೀರ್ತಿ ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಹಲವಾರು ಯೋಜನೆಗಳ ಬಗ್ಗೆ ಎಲ್ಲರೂ ಮಾತಾಡಿದ್ರೆ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ ಬಂಧುಗಳೇ. ಇಲ್ಲಿರ್ತಕ್ಕಂಥ ಅಪ್ಪುಗೌಡರು ಅಂದರೆ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ, ಬಹಳ ಸಂಭಾವಿತ ಗೌಡ್ರು ಅಂತೇಳಿ ಹೆಸರುವಾಸಿ. ಅವ್ರ ತಂದೆಯರು ಹುಡ್ಕೊಂಡು ಕೂಡ ಈ ಕ್ಷೇತ್ರದ ಯಾವುದೇ ಜಾತಿ ಜನಾಂಗದವರಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಕಷ್ಟಗಳಲ್ಲಿ ಭಾಗವಹಿಸಿ ಅವರ ಕಷ್ಟ ಸುಖಗಳಲ್ಲಿ ಇವತ್ತು ಸಹಕಾರ ಕೊಡ್ತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಅಪ್ಪುಗೌಡರನ್ನ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಬೇಕು. ಟಿಕೆಟ್ ತರೋದು ನಮ್ಮ ಕುಮಾರಸ್ವಾಮಿ ಅವರು, ನಿಖಿಲ್ ಅಣ್ಣವ್ರಿಗೆ ಬಿಟ್ಟದ್ದು. ಯಾಕಂದ್ರೆ J D S B J P ಹೊಂದಾಣಿಕೆ ಇರುವಂಥ ಸಂದರ್ಭದಲ್ಲಿ ಈ ಕ್ಷೇತ್ರ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರಗಳನ್ನು ತಿಳಿದಾರೆ ನಿಖಿಲ್ ಅಣ್ಣವರು. ಅದರಲ್ಲಿ ಬಾಗೇವಾಡಿ ಒಂದು ಕ್ಷೇತ್ರ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಸಿಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಟಿಕೆಟ್ ಕೊಡಿಸೋದು ಅವ್ರ ಜವಾಬ್ದಾರಿ, ಗೆಲ್ಲಿಸುವಂಥ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇವತ್ತಿನಿಂದಲೇ ಸಂಕಲ್ಪವನ್ನು ಮಾಡ್ಬೇಕಂತೇಳಿ ಒಂದು ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೆ ಡಿ ಎಸ್.